ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ಮೊನ್ನೆ ನಡೆದ ಜಗಜ್ಯೋತಿ ಭಕ್ತಿ ಭಂಡಾರಿ ಜಗದ್ಗುರು ಬಸವೇಶ್ವರ ಜಯಂತಿಯ ಆಚರಣೆಯು ಹುಬ್ಬಳ್ಳಿಯ ವೀರಾಪುರ್ ಓಣಿಯಲ್ಲಿ ಯುವ ಮುಖಂಡರಾದ ಬಸವರಾಜ್ ಗೌರಿ ಇವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಜಗದ್ಗುರು ಶ್ರೀ ಬಸವೇಶ್ವರ ಪ್ರತಿಮೆಗೆ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾದ ಪ್ರಸಾದ ಅಭಯ್ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ನಾಗರಾಜ ಗೌರಿ ಇವರು ವಿಶ್ವಗುರು ಬಸವೇಶ್ವರರ ಮೂರ್ತಿಗೆ ಮಾಲಾರ್ಪಣೆಯ ಮಾಡುವ ಮುಖಾಂತರ ಜಗಜ್ಯೋತಿ ಬಸವೇಶ್ವರ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಮಂಗಳಮ್ಮ ಗೌರಿ, ದೀಪಾ ನಾಗರಾಜ್ ಗೌರಿ ಹಾಗೂ ಮಹಾಬಲೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಈರಣ್ಣ ಶಿಂತ್ರಿ, ಶೇಖರಗೌಡ ಪಾಟೀಲ್, ಸಿದ್ದಪ್ಪ ಮುತ್ತಣ್ಣವರ, ನಿಂಗಪ್ಪ ಅರಳಪ್ಪನವರ, ರವಿ ಮುತ್ತಣ್ಣವರ ಹಾಗೂ ಓಣಿಯ ಪ್ರಮುಖರಾದ ಸಂಜು ನವಲಗುಂದ ಮಠ, ರಾಜು ಬೀಜವಾಡ, ಆನಂದ ವಿಶ್ವನಾಥ ಮಠ, ಚೆನ್ನಪ್ಪ ಅಕ್ಕಿ ಅರಳಪ್ಪನವರ, ಹನುಮಂತ ಮುತ್ತಣ್ಣವರ, ಅಣ್ಣಪ್ಪ ಛಬ್ಬಿ, ರಮೇಶ್ ಹೆಬ್ಬಳ್ಳಿ, ಕಾಂತೇಶ ಮುಸಳೆ, ಮುತ್ತು ಸುಳ್ಳದ, ಲೋಕೇಶ ಮೊರಬದ, ಪ್ರಕಾಶ ಮುತ್ತಣ್ಣವರ, ಸುರೇಶ ಹೆಬ್ಬಳ್ಳಿ, ಮಂಜುನಾಥ್ ಬಸವ, ಸಂತೋಷ ಗೋಕಾಕ, ಗಂಗಾಧರ ಸಂಗಮ ಶೆಟ್ಟರ, ವಿನಯ ಸಜ್ಜನರ, ಲಕ್ಷ್ಮಣ್ ಶಿರಗಣ್ಣವರ, ಆನಂದ ಗೌರಿ, ಬಸವರಾಜ್ ಅಂಗಡಿ, ದಾನೇಶ ಚೌಕಿಮಠ, ಆನಂದ ಚವಾಣ, ಸುನೀಲ ಮರಾಠೆ, ಮಹಾಂತೇಶ ಶಿಂತ್ರಿ, ನಿಖಿಲ್ ಚವಾಣ, ಸಂತೋಷ ಗೋಕಾಕ್ ಸೇರಿದಂತೆ ಪಾಯಣ್ಣವರ, ಮುತ್ತಣ್ಣವರ, ಶಿಂತ್ರಿ ಹಾಗೂ ಹೆಬ್ಬಳ್ಳಿ ಮನೆತನದ ಎಲ್ಲ ಯುವಕರು, ಹಿರಿಯರು ಸೇರಿದಂತೆ ವೀರಾಪುರ ಓಣಿಯ ಎಲ್ಲ ಬಸವ ಭಕ್ತರು ಭಾಗಿಯಾಗಿದ್ದರು.
ಏನಿವತ್ತು ಹುಬ್ಬಳ್ಳಿ ವೀರಾಪುರಣಿಯಲ್ಲಿ ಬಸವ ಜಯಂತಿ ಅಂಗವಾಗಿ ಸಂಭ್ರಮ ಸಡಗರ ಮನೆ ಮಾಡಿದೆ. ಇಲ್ಲಿ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದಂತಹ ನಾಗರಾಜ್ ಗೌರಿ ಹಾಗೂ ಸಾಕಷ್ಟು ಮುಖಂಡರು ಕೂಡ ಇಲ್ಲಿ ಬಂದಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತನಾಡೋಣ. ಸರ್, ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟ?
ಪ್ರಥಮವಾಗಿ ಜಗಜ್ಯೋತಿ ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನು ಕೋರೋದ್ರ ಮೂಲಕ ಇವತ್ತು ವೀರಾಪುರ ಓಣಿಯಲ್ಲಿ ಬಹಳಷ್ಟು ಆ ಸಡಗರ ಸಂಭ್ರಮದಿಂದ ಈ ಬಸವ ಜಯಂತಿ ಆಚರಣೆ ಆಗ್ತಾ ಇದೆ ಪ್ರತಿ ವರ್ಷದಂತೆ. ಇವತ್ತು ಬಸವಣ್ಣನವರ ಆ ಏನು ಹನ್ನೆರಡನೇ ಶತಮಾನದಲ್ಲಿ ಜಾತಿ ರಹಿತ, ವರ್ಣರಹಿತ, ವರ್ಗರಹಿತ ಸಮಾಜ ನಿರ್ಮಾಣ ಮಾಡಬೇಕು, ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತೇಳಿ ಏನು ಅವ್ರ ಹನ್ನೆರಡನೇ ಶತಮಾನದಲ್ಲೇ ಏನು ಘೋಷಣೆ ಮಾಡಿದ್ರು. ಬಹುಶಃ ಇಂದಿನ ಒಂದು ಪರಿಸ್ಥಿತಿ, ಇಂದಿನ ದಿನಮಾನಗಳಿಗೆ ಬಸವಣ್ಣನವರ ವಿಚಾರಗಳು ಬಹಳ ಪ್ರಸ್ತುತ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಆ ಬಸವಣ್ಣನವರ ಒಂದು ಹಾದಿಯಲ್ಲಿ ನಾವೇನಾದ್ರೂ ನಡೆದ್ರೆ ಬಹುಶಃ ಈ ನಾಡು, ಈ ಜಗತ್ತು ಬಹಳ ಸುಖ, ಶಾಂತಿ, ನೆಮ್ಮದಿಯಿಂದ ಆ ಸಮ ಸಮಾಜ ನಿರ್ಮಾಣ ಆಗೋದ್ರ ಮೂಲಕ ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂತ ಭಾವನೆಯಿಂದ ನಾವೆಲ್ಲ ಕೂಡ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಅವರ ಅದ್ಭುತವಾದಂತಹ ವಚನಗಳ ಮೂಲಕ ಆ ಮನುಷ್ಯನ ಆ ಏನು ನಿಜವಾದಂತ ಜೀವನ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥದ್ದೆಲ್ಲ ವಿಚಾರಗಳು ಆ ಇವತ್ತಿಗೂ ಕೂಡ ಆ ವಚನಗಳು ಬಹಳ ಪ್ರಸ್ತುತ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬರೀ ವಚನಗಳು ಹೇಳುವಂತದ್ದಷ್ಟೇ ಅಲ್ಲ, ಅದು ನಮ್ಮ ಜೀ ನಿಜ ಜೀವನದಲ್ಲಿ ನಾವೆಲ್ಲ ಅಳವಡಿಸ್ಕೊಂಡಾಗ ಮಾತ್ರ ಒಳ್ಳೆಯ ಜೀವನ ನಡೆಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಆ ಇವತ್ತು ಜಾತ್ಯತೀತವಾಗಿ ಯಾವುದೇ ಒಂದು ಜಾತಿ ಧರ್ಮದವ್ರು ಮಾತ್ರ ಈ ಆಚರಣೆ ಮಾಡ್ತಾ ಇಲ್ಲ. ಇವತ್ತು ಸರ್ವ ಜಾತಿ ಜನಾಂಗದವರು ಕೂಡ ಪ್ರೀತಿ ಮಾಡುವಂತದ್ದು, ಪ್ರತಿಯೊಬ್ಬರಿಗೂ ಕೂಡ ಯಾರಿಗೂ ಜಾತಿ ಇಲ್ಲ. ಈ ಬಸವಣ್ಣ ಅಂತಂದ್ರೆ ಯಾರಿಗೂ ಜಾತಿ ಇಲ್ಲ ಅಂತ ಮಹಾತ್ಮನ ಆಚರಣೆ ಇವತ್ತು ನಾವೆಲ್ಲ ಅದ್ರಲ್ಲಿ ಪಾಲ್ಗೊಂಡಿದ್ವಿ. ಇದು ಒಂದು ಬಹಳ ವಿಶೇಷತೆ. ಬಹಳ ವಿಶೇಷತೆ ಅಂದ್ರೆ ನಾಗರಾಜ್ ಗೌರಿ ಆ ದಂಪತಿಗಳು ಮತ್ತರ ಅವ್ರ ಸಹೋದರ ಆ ಬಸವರಾಜ್ ಅವರು ಕೂಡ ಬಹಳ ಮುಂದಾಳತ್ವ ವಹಿಸ್ಕೊಂಡು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸವನ ವಿಚಾರಗಳು ಆ ಎಲ್ಲೋ ಒಂದು ಬರುವಂತ ಯುವ ಪೀಳಿಗೆಗೆ ಅದು ಒಂದು ಮಾದರಿ ಆಗ್ಲಿ, ಅವರು ತಿಳ್ಕೊಳ್ಳಿ ಅನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡು ಈ ತರದ ಸಂಭ್ರಮ ಆಚರಣೆ ಮಾಡೋದ್ರ ಮೂಲಕ ಆ ಒಂದು ಬರುವಂತ ಯುವ ಪೀಳಿಗೆಗೆ ಒಂದು ತಿಳುವಳಿಕೆ ನೀಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಇದು ಬಹಳ ಸಂತೋಷದ ವಿಷಯ.
ಸರ್, ಹುಬ್ಬಳ್ಳಿ ವೀರಾಪುರಣಿಯಲ್ಲಿ ಇವತ್ತು ಏನೋ ಒಂದು ಸಂಭ್ರಮ ಸಡಗರ ಮಾಡಿ ಮಾಡಿದೆ. ಅದರಲ್ಲೂ ತಾವು ಯಾವಾಗಿದ್ರು ವೀರಾಪುರಣಿ ಭಾಗಕ್ಕೆ ಆ- ತುಂಬಾ ಆತ್ಮೀಯರು. ಈ ಒಂದು ಕಾರ್ಯಕ್ರಮ ಇವತ್ತು ಮತ್ತೆ ಆಯೋಜನೆ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು?
ಇಲ್ಲ, ಇದು ವೀರಾಪುರ ಓಣಿ ಅಂದ್ರೆ ಇದೊಂಥರ ಧಾರ್ಮಿಕ ಪುಣ್ಯಕ್ಷೇತ್ರನೇ ಅಂತ ಹೇಳ್ಬೋದು. ಇದು ಧಾರ್ಮಿಕ ಭಾವನೆಗಳಿಗೆ ಹೆಚ್ಚು ಒತ್ತು ಕೊಡುವಂತಹ ಬಹಳ ವಿಶೇಷವಾದಂತ ಆ ಎಲ್ಲಾರು ಕೂಡ ಆ ದೇವರನ್ನು ಪ್ರೀತಿಸುವಂತವ್ರು, ಧಾರ್ಮಿಕ ಭಾವನೆಗಳನ್ನು ಪ್ರೀತಿಸುವಂತವ್ರು ಮತ್ತು ಇಲ್ಲಿ ಜಾತ್ಯತೀತವಾಗಿ ಕೂಡ ನಡ್ಕೊಳ್ಳುವಂತದ್ದು ಬಹಳ ವಿಶೇಷತೆ ಇದೆ. ಆ ನಿಟ್ಟಿನಲ್ಲಿ ಇದು ನನಗೆ ಬಹಳ ಪ್ರೀತಿ. ಆ ವೀರಾಪುರ ಓಣಿಯ ಗುರು ಹಿರಿಯರೆಲ್ಲರೂ ಕೂಡ ನನ್ನನ್ನು ಬಹಳಷ್ಟು ಪ್ರೀತಿ ಗೌರವದಿಂದ ಆ, ನನಗೆ ಪ್ರತಿ ಹಂತದಲ್ಲಿ ಕೂಡ ನನಗಿಲ್ಲಿ ಕರೀತಾರೆ. ಆ, ಯಾವುದೇ ಒಂದು ಜಾತ್ರೆ ರಥೋತ್ಸವ ಇರ್ಲಿ, ಜಯಂತಿಗಳಿರ್ಲಿ, ಆ ನಮ್ಮ ವೀರಭದ್ರೇಶ್ವರನ ಆ ಜಾತ್ರಾ ಮಹೋತ್ಸವ ಇರ್ಲಿ, ಯಾವುದೇ ಇದ್ದಾಗೂ ಕೂಡ ಆ ಮೊದಲು ನನಗೆ ಬಹಳ ಪ್ರೀತಿ ವಿಶ್ವಾಸದಿಂದ ಅವಮಾನ ಅವಮ- ಆ, ಆಹ್ವಾನ ನೀಡಿ ಪ್ರೀತಿಯಿಂದ ಆಹ್ವಾನ ನೀಡುವಂತ ಕೆಲಸ ಇವತ್ತು ಆಗ್ತದೆ. ಆ ನಿಟ್ಟಿನಲ್ಲಿ ಆ, ನನಗೂ ಕೂಡ ಬಹಳ ಖುಷಿ ಅನಿಸ್ತದೆ ಇಲ್ಲಿ ಬರುವಂತದ್ದು. ಅವ್ರ ಜೊತೆಗೆ ನಾವು ಕೂಡ ಒಂದು ಕುಟುಂಬದ ನಾವೆಲ್ಲ ಸದಸ್ಯರು ಅನ್ನುವಂತ ರೀತಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಆಚರಣೆ ಮಾಡ್ತೀವಿ.
ಧನ್ಯವಾದ.
ಇವತ್ತು ನಿಜವಾಗ್ಲೂ ನಮ್ಮ ಶಾಸಕರು ಇವತ್ತು ಬಸವ ಜಯಂತಿ ಅಂಗವಾಗಿ, ಬಸವ ಜಯಂತಿ ಅಷ್ಟೇ ಅಲ್ಲ, ವೀರಾಪುರ ಓಣಿಯಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ನಡೀಲಿ, ಯಾವುದೇ ಧಾರ್ಮಿಕ ಮುಂದಾಳತ್ವ ವಹಿಸಿ ಅವ್ರು ಮಾಡಿದಂತ ಏನು ನಮ್ಮ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಏನು ರಥ ಇದೆ, ನಮ್ಮ ಎಲ್ಲ ತಾಯಂದ್ರು ಅಕ್ಕ ತಂಗಿಯರು ಊರ್ ಬಿಟ್ಟು ಏನ್ ಹೋಗಿರ್ತಾರ ಅವರು ಕೂಡ ಬಂದು ಆಚರಣೆ ಮಾಡ್ತಾರ ಅಂತ ದೊಡ್ಡ ಸಡಗರವನ್ನ ಹಬ್ಬ ಮಾಡುವಂಗ ನಮ್ಮ ಶಾಸಕರು ಮಾಡ್ಯಾರ. ಅದಕ್ಕೆ ಏನು ಮಾಡಿದ್ರು ಕೂಡ ವೀರಾಪುರ ಓಣಿಯಲ್ಲಿ ಶಾಸಕರನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ಬಸವಣ್ಣನ ಬಗ್ಗೆ ಹೇಳೋದಾದ್ರೆ ಈ ಬಸವಣ್ಣ ಏಕೈಕ ವ್ಯಕ್ತಿ, ಪ್ರಪ್ರಥಮ ವ್ಯಕ್ತಿ ಈ ಅಸ್ಪೃಶ್ಯತೆಯನ್ನು ದೂರ ಮಾಡಕ್ ಮೊಟ್ಟ ಮೊದಲನೇ ಈ ವ್ಯಕ್ತಿ ನಮ್ಮ ಬಸವಣ್ಣನವರು. ಅವರು ಯಾವ ಇವತ್ತು ನಾವು ನೆನೆಸ್ಲೇಬೇಕು. ನಿಜವಾಗ್ಲೂ ಶಾಸಕರು ಹೇಳಿದಂಗ ಅವರು ಒಂದೇ ಸಮಾಜಕ್ಕೆ ಒಂದೇ ಜಾತಿಗೆ ಸೀಮಿತ ಆದಂತವ್ರಲ್ಲ. ಅವರು ಹೇಳಿದಂತ, ಅವ್ರು ಕೊಟ್ಟಂತ, ಅವರು ದುಡಿಲಿಕ್ಕೆ ಕಲ್ಸಿದ್ರು, ದುಡಿಲಿಕ್ಕೆ ಹೇಳಿದ್ರು, ಅವ್ರ ಕಾಯಕವೇ ಕೈಲಾಸ ಅನ್ನೋದನ್ನು ತೋರಿಸ್ಕೊಟ್ರು. ಅನೇಕ ವಿಚಾರಗಳು ಬಸವಣ್ಣವ್ರು ಕಲ್ಸ್ಕೊಟ್ಟಾರ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಲಿ ಅನ್ನೋ ಸಲುವಾಗಿ ಜಯಂತಿಯನ್ನು ನಾವು ಬಸವ ಬಸವ ಜಯಂತಿಯನ್ನು ಆಚರಿಸಿ ಇರುವ ಯುವ ಪೀಳಿಗೆಗೆ ಮಾರ್ಗದರ್ಶನ ಆಗ್ಲಿ ಅನ್ನೋ ವಿಚಾರಕ್ಕೆ ಇದು ಮಾಡ್ತೇವೆ. ಯಾವತ್ತೂ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಧನ್ಯವಾದ ಹೇಳ್ಬೇಕು. ನಾವು ಸಾಂಸ್ಕೃತಿಕ ನಾಯಕ ಅಂತಂದು ಏನು ನಮ್ಗೆ ಬಸವಣ್ಣನಿಗೆ ಕೊಟ್ಟು ಅವರಿಗೆ ದೊಡ್ಡ ರಥೋತ್ಸವ ಮಾಡಿ ರಥಯಾತ್ರೆ ಮಾಡ್ತಾ ಇದ್ದಾರ. ಆ ರಥಯಾತ್ರೆ ಈಗಾಗಲೇ ಧಾರವಾಡಕ್ಕೂ ಕೂಡ ಬಂದು ಹೋಗಿದೆ. ರಾಜ್ಯಾದ್ಯಂತ ರಥಯಾತ್ರೆ ಏನು ಸಾಂಸ್ಕೃತಿಕ ನಾಯಕ ಅಂತ ಏನು ಮಾಡಿದಾರೆ ಬಸವಣ್ಣಗೆ, ಯಾವತ್ತೂ ಈ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯನವರಿಗೆ ನಾವು ಚಿರಋಣಿ ಆಗಿದ್ದೇವೆ ಅಂತ ಈ ಸಂದರ್ಭದಾಗ ಹೇಳಕ್ ಬಯಸ್ತೇನೆ.
ಸರ್, ತಮ್ಮ ಪರಿವಾರ ತಮ್ಮ ಪರಿವಾರದ ವತಿಯಿಂದ ಪ್ರಥಮ ಬಾರಿಗೆ ಹುಬ್ಬಳ್ಳಿ ವೀರಾಪುರಣಿಯಲ್ಲಿ ಒಂದು ಬಸವ ಜಯಂತಿಯನ್ನು ತಾವು ಆ, ಮ್, ತಮ್ಮ ಸಹೋದರರು ಕೂಡ ಮಾಡ್ತಿದ್ರು. ಈ ಒಂದು ಆಲೋಚನೆ ಈ ವರ್ಷ ಮಾಡ್ಬೇಕಂತ ಯಾಕೆ?
ನಿಜವಾಗ್ಲೂ ನಾವು ಮಾರ್ಗದರ್ಶನದಲ್ಲಿ ಏನು ಯುವಕರಿದಾರ, ಈಗಿನ ಯುವಕರಿಗೆ ಬಸವಣ್ಣನ ಬಗ್ಗೆ ಗೊತ್ತೇ ಇಲ್ಲ. ನಿಜವಾಗ್ಲೂ ನಾವು ಬಸವಣ್ಣನ ಬಗ್ಗೆ ನಾವೆಲ್ಲಾ ಆಚರಣೆಗಳನ್ನ ಧಾರ್ಮಿಕವಾಗಿ ಇಲ್ಲಿ ಮಾಡ್ತೀವಿ. ಇಲ್ಲೇ ನಿಂತು ಯಾವ್ದು ಸಡಗರ ಸಂಭ್ರಮ ಮಾಡಂಗಿಲ್ಲ. ಇಲ್ಲೇ ನಾವು ಒಂದು ಅಗ್ನಿ ಕೊಂಡ ಮಾಡೋದಿರ್ಬೋದು, ಎತ್ತಿನ ಮಜಲ್ ಮಾಡೋದಿರ್ಬೋದು, ಮತ್ತೆ ಕುಂಭ ಕುಂಭ ಹೊರುವುದಾಗಿರ್ಬೋದು, ಅಂತ ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬರ್ತೀವಿ. ಯುವಕರಿಗೂ ಕೂಡ ಉತ್ಸಾಹ ಇರಲಿ ಅನ್ನೋ ಸಲುವಾಗಿ ಇದು ಇವತ್ತು ನಾವು ಒಂದು ಡಿಜೆ ಕಾರ್ಯಕ್ರಮ ಮಾಡಿ ಜನರಿಗೆ ಒಂದು ಅವೇರ್ನೆಸ್ ಬರುವಂತ ಜಯಂತಿನ ಮಾಡ್ತಾ ಇದಾರೆ ಬಹಳಷ್ಟು ಜನ. ಇರುವಂತ ನಮ್ಮೇನು ವೀರಾಪುರಣಿ, ಯಲ್ಲಾಪುರಣಿ, ದೇಸಾಯಿ, ಗಂಟಿಗೆರೆ ಸುತ್ತಮುತ್ತಲು ಎಲ್ಲ ಒಂದೇ ಸಮಾಜದವರಲ್ಲ, ಎಲ್ಲಾ ಸಮಾಜದವರು ನಾವು ಬಸವಣ್ಣನ ಎಲ್ಲ ಅನುಯಾಯಿಗಳಂಗ ಆಚರಣೆ ಮಾಡ್ಲಿ ಅನ್ನೋ ಸಲುವಾಗಿ ಒಂದು ಅವೇರ್ನೆಸ್ ಸಲುವಾಗಿ ಇದನ್ನ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೇನೆ.
ಇವತ್ತು ಇಲ್ಲಿ ಯುವಕರ ಮುಖದಲ್ಲಿ ಒಂದು ಉತ್ಸಾಹ ಕಳೆ ಇದೆ ಸರ್. ಇದು ಪ್ರತಿ ವರ್ಷ ಇದೇ ನಿರಂತರವಾಗಿರ್ಬೇಕು. ಗೌರಿ ಪರಿವಾರದವರಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮ ಆಗ್ಬೇಕು ಅನ್ನುವಂಥದ್ದು ಅವ್ರ ಕಡೆ ಹಂಬಲ ಇದೆ. ಇದ್ರ ಬಗ್ಗೆ ಅವ್ರಿಗೆ ಏನ್ ಹೇಳ್ತಾರೆ?
ಯುವಕರಿಗೆ ಬಸವಣ್ಣನ ಜಯಂತಿ ನೆನಪಾಗ್ಲಿ ಅಂತ ನಾವು ಇದನ್ನ ಮಾಡ್ತಾ ಇರೋದು. ಬಸವ ಜಯಂತಿ ದಿವಸ ಏನ್ ಮಾಡ್ಬೇಕನ್ನೋದು ಅವ್ರಿಗೆ ಬಸವ ಜಯಂತಿನ ಮರಿತಾ ಇದ್ದಾರೆ ಬಹಳಷ್ಟು ಜನ. ಎಲ್ಲ ರಜಾಗ್ ಹೋಗಿ ಹೋಗ್ಬಿಡ್ತಾರೆ, ಎರಡ್ ಮೂರ್ ದಿವಸ ಕಂಟಿನ್ಯೂ ರಜೆ.
ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕೆ.
ಅವ್ರ
ನಾಳೆ.